Hello friends, welcome back to my channel. Yuvanidhi related ಎರಡು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಅಕ್ಟೋಬರ್ ಮಂತದ್ದು ಯುವನಿಧಿ ಸ್ಟೇಟಸ್ ಬಗ್ಗೆ, ಮತ್ತೊಂದು ನವೆಂಬರ್ ಮಂತದ್ದು ಯುವನಿಧಿ ಸ್ಟೇಟಸ್ ಬಗ್ಗೆ. ಈಗಾಗಲೇ ನಿಮಗೆ ಗೊತ್ತಿರೋ ರೀತಿಯಾಗಿ ಯುವನಿಧಿ ಅಮೌಂಟು ಅಕ್ಟೋಬರ್ ತಿಂಗಳದು ಒಂದಷ್ಟು ಜನಕ್ಕೆ ಬಂದಿದೆ, ಕೆಲವರಿಗೆ ಇನ್ನೂ ಕೂಡ ಬಂದಿಲ್ಲ. ಹಾಗಿದ್ರೆ ಯುವನಿಧಿ ಅಮೌಂಟು ಯಾವಾಗ ಬರಬಹುದು, ಸ್ಟೇಟಸಲ್ಲಿ ಏನು ಚೇಂಜ್ ಆಗಿದೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ಇನ್ಫಾರ್ಮೇಷನು, ಯುವನಿಧಿದು ಈಗಾಗಲೇ ಸೆಲ್ಫ್ ಡಿಕ್ಲರೇಷನ್ ಸ್ಟಾರ್ಟ್ ಆಗಿದೆ. 25ನೇ ತಾರೀಕು ಲಾಸ್ಟ್ ಡೇಟು. ಇವತ್ತು ನವೆಂಬರ್ 14, ಇನ್ನು 11 ದಿನ ಟೈಮ್ ಇದೆ ನಿಮಗೆ. ಯಾವಾಗ ಫ್ರೀ ಇರ್ತೀರಾ ಆಗ ದಯವಿಟ್ಟು ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಬಿಡಿ. ಒಂದು ತಿಂಗಳು ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಮರೆತೋದ್ರೆ ಖಂಡಿತವಾಗ್ಲೂ ನಿಮಗೆ ಆ ಮಂತಿನ ಹಣ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇದು ಪ್ರತಿಯೊಬ್ಬರು ಕೂಡ ಮಾಡಬೇಕಾಗಿರೋ ಕೆಲಸ. ತುಂಬ ಜನ ಗೊತ್ತಿರುತ್ತೆ, ಬಟ್ ಫಸ್ಟ್ ಟೈಮ್ ನನ್ನ ಚಾನಲ್ ಯಾರಾದರೂ ನೋಡ್ತಿದ್ರೆ ಅವರಿಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಇನ್ಸ್ಟಾಲ್ಮೆಂಟ್ ನಿಮಗೆ ಬಂದಿದ ತಕ್ಷಣ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಕಡ್ಡಾಯವಾಗಿ ಕೊಡಲೇಬೇಕು. ಇಲ್ಲಿವರೆಗೂ ನೀವೇನಾದರೂ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಈಗಲೇ ಕೊಡಿ. ಒಂದು ಸಲ ಮಾತ್ರ ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಕೊಡೋಕ್ಕಾಗತ್ತೆ. ಎರಡನೇ ಸಲ ನೀವು ಸೆಲ್ಫ್ ಡಿಕ್ಲರೇಷನ್ ಕೊಡೋಕ್ಕೋದ್ರೆ ಸರ್ವರ್ ತಗೋತಾ ಇಲ್ಲ. ಸೊ ನೀವು ಒಂದು ಸಲ ಕೊಡ್ತಿರಲ್ವ, ಆಗಲೇ ಅದನ್ನು PDFನ ತೊಗೊಂಡು ಸೇವ್ ಮಾಡಿ ಇಟ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಡಿಕ್ಲರೇಷನ್ not provided ಅಂತ ಬಂತು ಅಂದರೆ ಅದು ಹೆಲ್ಪ್ ಆಗುತ್ತೆ. ಇನ್ನು ಅಕ್ಟೋಬರ್ ತಿಂಗಳು ಸ್ಟೇಟಸ್ ಬಗ್ಗೆ, ಅಕ್ಟೋಬರ್ ತಿಂಗಳು ಸ್ಟೇಟಸ್ ಆಗಲೇ ಅಪ್ಡೇಟ್ ಆಗಿತ್ತು. ನೀವು ಇನ್ನೂವರೆಗೂ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಂಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅಮೌಂಟ್ ರಿಸೀವ್ ಆಗಿದೆಯಾ ಅಥವಾ DBT ಪುಸ್ಟ್ ಆಗಿದೆಯಾ ಅನ್ನೋದು ಗೊತ್ತಾಗುತ್ತೆ. In case application received successfully ಅಂತ ಇತ್ತು ಅಂದರೆ ನಿಮ್ಗೆ ಇನ್ನೂ 180 ಡೇಸ್ ಕಂಪ್ಲೀಟ್ ಆಗಿರಲ್ಲ ಅಥವಾ ಫಸ್ಟ್ ಇನ್ಸ್ಟಾಲ್ಮೆಂಟ್ ಬಂದಿಲ್ಲ ಅಂತ. ಒಂದು ಸಲ ನಿಮಗೆ ಅಮೌಂಟ್ ಬಂದಮೇಲೆ ಅದಾದಮೇಲೆ ನೀವು ಎವ್ರಿ ಮಂತ್ ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕಾಗತ್ತೆ. ಸೇವಾ ಸಿಂಧುಲಿ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಸರ್ಚ್ ಬಾರಲ್ಲಿ ಯುವನಿಧಿ ಸ್ಟೇಟಸ್ ಅಂತ ಕೊಟ್ಟರೆ ನಿಮಗೆ ಓಪನ್ ಆಗುತ್ತೆ. ಯಾವ ಮಂತದ್ದು ಬೇಕಿದ್ರೂ ನೀವು ಚೆಕ್ ಮಾಡ್ಕೋಬಹುದು. ಇವತ್ತಿಂದ ಅಂದರೆ ನವೆಂಬರ್ ತಿಂಗಳದ್ದು ಕೂಡ ಚೆಕ್ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ ಬಿಟ್ಟಿದ್ದಾರೆ. ಫಸ್ಟ್ ನಾನು ನಿಮಗೆ ಅಕ್ಟೋಬರ್ ತಿಂಗಳದ್ದು ತೋರಿಸ್ತೀನಿ. ಡಿಕ್ಲರೇಷನ್ not provided ಅಂತ ಬರ್ತಾ ಇದೆ. ಕೆಲವರಿಗೆ ಇದು ಹೇಳಿದೆ ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ, ಡಿಕ್ಲರೇಷನ್ ಕೊಟ್ಟಿದ್ರು ಕೂಡ not provided ಅಂತ ಬರ್ತಾ ಇದೆ. ಸ್ವಲ್ಪ ದಿನ ಆದಮೇಲೆ ಕೆಲವ್ರದ್ದು ಅಪ್ಡೇಟ್ ಆಗಿದೆ. ನಿನ್ನೆ ಒಬ್ರದ್ದು ನಾನು ಚೆಕ್ ಮಾಡಿದೆ, ಡಿಕ್ಲರೇಷನ್ not provided ಅಂತ ಬರ್ತಾ ಇತ್ತು. ಇವತ್ತು ಚೆಕ್ ಮಾಡಿದಾಗ ಡಿಕ್ಲರೇಷನ್ ಪ್ರೊವೈಡೆಡ್ ಅಂತ ಬರ್ತಾ ಇದೆ. ನಿಮ್ಮದು ಸ್ಟೇಟಸ್ ಯಾವ ರೀತಿ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಆದಷ್ಟಕ್ಕದೇ ಅಪ್ಡೇಟ್ ಆಗೋ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಹಾಗೂ ಅಪ್ಡೇಟ್ ಆಗಿಲ್ಲ ಅಂದರೆ ನೀವು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿರೋ ಫಾರ್ಮ್ನ ತೊಗೊಂಡು ಹೋಗಿ ಅಪ್ಡೇಟ್ ಮಾಡಿಸ್ಕೋಬೇಕಾಗತ್ತೆ. ಆಲ್ಮೋಸ್ಟ್ ತುಂಬ ಜನಕ್ಕೆ ಆದಷ್ಟಕ್ಕದೇ ಅಂದರೆ ಆಟೋ ಅಪ್ಡೇಟ್ ತಗೋತಾ ಇದೆ, ಡಿಕ್ಲರೇಷನ್ ಪ್ರೊವೈಡೆಡ್ ಅಂತ ಚೇಂಜ್ ಆಗ್ತಾ ಇದೆ. ಅದಾದಮೇಲೆ ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ ಅಕ್ಟೋಬರ್ ತಿಂಗಳದು ಈಗ DBT ಪುಸ್ಟ್ ಆಗಿದೆ ಅಮೌಂಟು. DBT processed ಅಂತ ಬಂತು ಅಂದರೆ ಅಮೌಂಟು DBTಯಿಂದ ಅಕೌಂಟಿಗೆ ಬಂದಿದೆ ಅಂತ, DBT ಪುಸ್ಟ್ ಆಗಿದೆ ಅಂದರೆ DBTಗೆ ಹೋಗಿದೆ ಅಂತ.
DBT ಪುಸ್ಟ್ ಆಗಿದೆಯಲ್ಲ, ಅಮೌಂಟ್ ಯಾವಾಗ ಬರ್ಬೋದು ಅಂತ ನೀವು ಕೇಳೋದಾದರೆ ನವೆಂಬರ್ 15 ಅಂದರೆ ನಾಳೆ ಅಮೌಂಟು ಬರಬಹುದು ಅನ್ನೋ ನಿರೀಕ್ಷೆ ಇದೆ. ಅಂದರೆ ತುಂಬ ಜನ ಕೇಳಿದ್ದಕ್ಕೆ ಹೇಳಿರೋದು ನವೆಂಬರ್ 15ರ ಮೇಲೆ ಯುವನಿಧಿ ಅಮೌಂಟು ಬರುತ್ತೆ ಅಂತ. ಸೊ ಹಾಗಾಗಿ ನಾಳೆ ಬರಬಹುದು ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನೀವು ಈ ವಿಡಿಯೋನ ನವೆಂಬರ್ 14ಕ್ಕೆ ನೋಡ್ತೀರೋ ಅಥವಾ ನವೆಂಬರ್ 20ಕ್ಕೆ ನೋಡ್ತೀರೋ, ವಿಡಿಯೋ ನೋಡಬೇಕಾದ್ರೆ ನಿಮಗೇನಾದರೂ ಅಮೌಂಟ್ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಸದ್ಯಕ್ಕೆ ಇದು ಯುವನಿಧಿ ಅಕ್ಟೋಬರ್ ತಿಂಗಳದು ಇನ್ಫಾರ್ಮೇಷನ್ ಆಗಿತ್ತು. ಇನ್ನು ನವೆಂಬರ್ ತಿಂಗಳದು ಕೂಡ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋದಕ್ಕೆ ಬಿಟ್ಟಿದ್ದಾರೆ. ನೀವು ನಿಮ್ಮ ಸ್ಟೇಟಸ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಜಾಸ್ತಿ ಏನು ಇನ್ಫಾರ್ಮೇಷನ್ ಇಲ್ಲ.
ಇನ್ನು ನವೆಂಬರ್ ತಿಂಗಳು ಸೆಲ್ಫ್ ಡಿಕ್ಲರೇಷನಲ್ಲಿ ಈಗಾಗಲೇ ಯಾರ್ಯಾರು ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಟಿದ್ದಾರೋ ಅಂಥವರಿಗೆ declaration provided will be processed for DBT ಅಂತ ಬರ್ತಾ ಇದೆ.
ಸದ್ಯಕ್ಕೆ ಏನಂತ ಬರ್ತಾ ಇದೆ ನೋಡಿ, ಸ್ಕ್ರೀನ್ಶಾಟ್ ಹಾಕ್ಬಿಡ್ತೀನಿ.
ಅಂದರೆ ನೀವು ಡಿಕ್ಲರೇಷನ್ ಕೊಟ್ಟಿದ್ದೀರಾ, ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಸದ್ಯಕ್ಕೆ ಅಕ್ಟೋಬರ್ ತಿಂಗಳು ಹಣ ಜಮೆ ಆದಮೇಲೆ ನವೆಂಬರ್ ತಿಂಗಳದ್ದು ಬರೋದು, ಪ್ರೋಸೆಸ್ ಎಲ್ಲ ಸ್ಟಾರ್ಟ್ ಆಗಿದೆ ಒಟ್ಟಿನಲ್ಲಿ. ಬಟ್ ನೀವೇನಾದರೂ ಇನ್ನೂ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ನಿಮಗೆ ಸ್ಟೇಟಸ್ ಬೇರೆ ಥರ ಇರುತ್ತೆ. ನೀವು ಇಲ್ಲಿವರೆಗೂ ಏನಾದರೂ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ನಿಮಗೆ ಪ್ರಸ್ತುತ ಸ್ಥಿತಿ ಅಂತ ಇದೆ ನೋಡಿ, ಅದರಲ್ಲಿ ಪ್ಲೀಸ್ ಪ್ರೊವೈಡ್ ಸೆಲ್ಫ್ ಡಿಕ್ಲರೇಷನ್ ಅಂತ ಇದೆ. ಮತ್ತು ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆ, ಅಲ್ಲಿ ಕೂಡ ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ಡಿಕ್ಲರೇಷನ್ not provided ಅಂತ ಇರುತ್ತೆ. ಆದಷ್ಟು ಬೇಗ ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಬಿಡಿ. ನಿಮಗೆ ನವೆಂಬರ್ 25ರವರೆಗೂ ಟೈಮ್ ಇರುತ್ತೆ. ಈಗಾಗಲೇ yuvanidhi ಸ್ಟೇಟಸ್ ಎಲ್ಲ ಬಿಟ್ಟಿರೋದ್ರಿಂದ ನವೆಂಬರ್ ತಿಂಗಳದ್ದು ಆದಷ್ಟು ಬೇಗ ಅಮೌಂಟ್ ಏನಾದರೂ ರಿಲೀಸ್ ಆಯಿತು ಅಂದರೆ ನಿಮಗೂ ಕೂಡ ಬೇಗ ಬರಬಹುದು. ನೀವು ಲೇಟ್ ಮಾಡಿದ್ರೆ ಅಮೌಂಟ್ ಬರೋದು ಲೇಟ್ ಆಗಬಹುದೇನೋ ಅಂತ ಅನಿಸುತ್ತೆ. ಇದಿಷ್ಟು yuvanidhi ರಿಲೇಟೆಡ್ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳದ್ದು ಸ್ಟೇಟಸಲ್ಲಿ ಬದಲಾವಣೆ ಆಗಿರೋದ್ರ ಬಗ್ಗೆ ಮಾಹಿತಿ ಆಗಿತ್ತು. ಇನ್ನು ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ನಿಮಗೆ ಹೇಳಿದ್ದೀನಿ ಆಲ್ರೆಡಿ, ಟೈಮ್ ಇದೆ, ಯಾವಾಗ ಫ್ರೀ ಇರ್ತೀರೋ ಆಗ ಸೆಲ್ಫ್ ಡಿಕ್ಲರೇಷನ್ನ ಕೊಟ್ಕೊಳ್ಳಿ. ನವೆಂಬರ್ 15 ಅಂದರೆ ನಾಳೆ yuvanidhi ಅಮೌಂಟು ಬರುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ, ನಾಳೆ ಏನಾದರೂ ಬಂತು ಅಂದರೆ ವಿಡಿಯೋ ಮಾಡಿ ಹಾಕ್ತೀನಿ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿತ್ತು. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you for watching friends.